ಒಂದು ಫ್ಯಾಮಿಲಿಗೆ ಏನಾದರೂ ವಿಧಿ ಬೆನ್ನು ಹತ್ತುಬಿಟ್ರೆ ಹೆಂಗಾಗುತ್ತೆ ಅನ್ಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್. ಒಂದಾ ಎರಡ, ಅಪ್ಪ ಜೈಲ್ ಕಂಡು ಬಂದಾಯಿತು, ಇನ್ನೇನು ಅಮ್ಮ ಒಂದು ಸ್ವಲ್ಪದರಲ್ಲಿ ಜೈಲಿನಿಂದ ಪಾರಾದರು, ಹೆಂಗೋ ಬೇಲ್ ಸಿಕ್ತು ದೇವ್ರ ದಯೆಯಿಂದ. ಇಲ್ಲ ಅಂತಂದರೆ ಅವರೂ ಕೂಡ ಕಂಬಿ ಎಣಿಸ್ಬೇಕಾಗಿತ್ತು ಅಂತ ಒಂದು ಸ್ಥಿತಿ ಇತ್ತು. ಇನ್ನೂ ಮಗ ಮಗ ಈ ವಿಪರೀತವಾಗಿ ಈ ಲೈಂಗಿಕ ಚಟುವಟಿಕೆಗಳನ್ನು ನಡೆಸ್ತಾ ಹೆಣ್ಣುಮಕ್ಕಳುಗಳನ್ನು ದುರುಪಯೋಗ ಪಡಿಸ್ಕೊಂಡ ಅಂಥೇಳಿ ಒಬ್ಬ ಮಗ ಜೈಲಿನ ಒಳಗಡೆಗೆ, ಈಗ ತಮ್ಮನ ಸರದಿ ಒಂದು ಸಲಿಂಗ ಕಾಮದ ಆರೋಪ ಹೊತ್ತು ಈಗ ಜೈಲು ಕಂಬಿ ಎಣಿಸ್ಬೇಕಾದಂಥ ಸ್ಥಿತಿ. ನೋಡಿ, ಒಂದು ಫ್ಯಾಮಿಲಿ ಎಲ್ಲಿಂದ ಎಲ್ಲಿಗೆ ಬಂದು ನಿಲ್ತು ಅಂತ ಕೆಲವೇ ದಿನಗಳ ಹಿಂದಿನ ಮಾತು ನಾವು ನೋಡಿದ್ದೀವಿ, ಇವರ ಸ್ಥಿತಿಗತಿಗಳು ಯಾವ ರೀತಿ ಇತ್ತು ಅಂತ. ಅಣ್ಣ ತಮ್ಮ, ಸೂರಜ್ ಅಣ್ಣ, ಪ್ರಜ್ವಲ್ ತಮ್ಮ, ಇಬ್ಬರೂ ಕೂಡ ಜೈಲಲ್ಲಿದ್ದಾರೆ. ಇವತ್ತು ಕೋರ್ಟಿಗೆ ಅರ್ಜಿ ಹಾಕಿ ಪೊಲೀಸರು ವಶಕ್ಕೆ ಪಡಿಬೇಕು, ಕಸ್ಟಡಿ ಪಡೆದು ವಿಚಾರಣೆ ಮಾಡಬೇಕು. ಅಸಹಜ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಸೂರಜ್ ಜೈಲು ಪಾಲಾಗಿರೋದು. ಪೊಲೀಸ್ ಕಸ್ಟಡಿ ಕೇಳ್ತಾರೆ, ಪೊಲೀಸ್ ಕಸ್ಟಡಿ ಸಿಗುತ್ತೆ. ಅದಾದ ಮೇಲೆ ತನಿಖೆ ಆರಂಭ ಆಗುತ್ತೆ.
ಸತೀಶ್ ಚಂದ್ರನ್ ಅಡಿಕೆ ತಟ್ಟೆ ತಯಾರಿ ಬಿಸ್ನೆಸ್ನಲ್ಲಿ ಹದಿನೇಳು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನೋಡಿ, ನಿನ್ನೆ ಈ ಘಟನಾವಳಿಗಳು ಎಷ್ಟೆಷ್ಟು ಬೇಗ ಬೇಗ ಆಗ್ಬಿಟ್ವು ಅಂತ ಒಂದು ವ್ಯವಸ್ಥೆ ಜಾಗೃತವಾಗ್ಬಿಡ್ತು. ಇದ್ದಕ್ಕಿದ್ದಂಗೆ ನಿನ್ನೆ ಎಲ್ಲಿ ಏನು ಎತ್ತ ಅದೆಲ್ಲದರ ವಿವರಗಳನ್ನು ಕಲೆ ಹಾಕ್ತು. ಅಧಿಕಾರಿಗಳ ಟೀಮ್ ಹೋಯಿತು, ತಕ್ಷಣಕ್ಕೆ ಸೂರಜ್ನ ಕರ್ಕೊಂಬಂತು, ಸಂತ್ರಸ್ತನ ಕರ್ಕೊಂಬಂದರು, ಆಸ್ಪತ್ರೆಗೆ ಎಲ್ಲ ಟೆಸ್ಟ್ ಮಾಡಿಸಿದ್ರು. ಇದೆಲ್ಲ ಆದಮೇಲೆ ನ್ಯಾಯಾಧೀಶರ ಎದುರುಗಡೆಗೆ ಇವ್ರನ್ನ ಹಾಜರುಪಡಿಸಿದರು ಸೂರಜ್ನ. ಅಷ್ಟು ಮಾತ್ರ ಅಲ್ಲ, ಈ ಸೂರಜ್ನ ಈ ಗನ್ನಿಗಡದ ಫಾರ್ಮ್ ಹೌಸ್ ಅಲ್ಲೆಲ್ಲ ಕಡೆಗೆ ಮಹಜರು ಕೂಡ ಮಾಡಲಾಗಿದೆ. ಸಿ I D ಅಧಿಕಾರಿಗಳು ಹಾಸನಕ್ಕೆ ಬರ್ತಾರೆ. ಹಾಸನಕ್ಕೆ ಬಂದು ಎಲ್ಲ ವಿವರಗಳನ್ನು ಕಲೆ ಹಾಕ್ತಾರೆ. ನಿನ್ನೆ ಬೋರಿಂಗ್ ಆಸ್ಪತ್ರೆಯಲ್ಲಿ ಸಂತ್ರಸ್ತನಿಗೆ ಮೆಡಿಕಲ್ ಟೆಸ್ಟ್ ಸರಿಸುಮಾರು ಒಂದು ಹದಿನೈದು ಟೆಸ್ಟ್ಗಳಾಗಿದೆ. ಹದಿನೈದು ಟೆಸ್ಟ್ಗಳು. ಅದಕ್ಕಿಂತ ಮೊದಲು ಕೌನ್ಸಿಲಿಂಗ್. ಸಂತ್ರಸ್ತನ ವಿಚಾರಣೆ ಆದಮೇಲೆ ಸ್ಥಳ ಮಹಾಜರು, ಸೂರಜ್ನ ಗನ್ನಿಕಡದ ಫಾರ್ಮ್ ಹೌಸ್ ಅಲ್ಲಿ ಮಹಜರು ಮಾಡಲಾಗುತ್ತೆ. ಹಾಸನ ಜಿಲ್ಲೆ Holenarasipura ದ ತಾಲೂಕಿನ ಗನ್ನಿಕಡದ ಗ್ರಾಮ. ಇವತ್ತು ಟೀಮ್ ಅಲ್ಲಿ ಭೇಟಿ ಕೊಡುತ್ತೆ. ಎಲ್ಲಿಂದ ಎಲ್ಲಿ ತನಕ ಬಂದು ನಿಲ್ತು ನೋಡಿ ಒಂದು ಫ್ಯಾಮಿಲಿ, ಎಲ್ಲಿಂದ ಎಲ್ಲಿ ತನಕ ಹೆಂಗಿದ್ರು ಅವರು, ಹೆಂಗಾದರು, ಎರಡು ಫ್ಯಾಮಿಲಿಗಳಲ್ಲಾದಂಥ ಬದಲಾವಣೆಗಳು ನೋಡಿ ಹೆಂಗಿದೆ ಅಂತೇಳಿ ಅಂತ. ಯಾರೂ ಕೂಡ ಇವರ ನೆರವಿಗೆ ಬರ್ತಾ ಇಲ್ಲ ಇವಾಗ. ಯಾರೂ ಕೂಡ ಪರಿಚಯ ಅಂತ ಹೇಳ್ಕೊಳ್ಳೋಕೆ ಮುಜುಗರ ಮಾಡ್ತಾರೆ ಅಂತ ಒಂದು ಸ್ಥಿತಿ ಇದೆ ಸ್ನೇಹಿತರಲ್ಲಿ.
ಕ್ವಾರಂಟೈನ್ ಸೆಲ್ನಲ್ಲಿದ್ದಾರೆ ಸೂರಜ್ ರೇವಣ್ಣ. ಕ್ವಾರಂಟೈನ್ ಸೆಲ್ನಲ್ಲಿ ರಾತ್ರಿ ಜೈಲೂಟ. ಅದೇನಪ್ಪ ಈ ಈ ವರ್ಷದಲ್ಲಿ ಅದು ಎಷ್ಟು ಜನ ಜೈಲೂಟ ತಿನ್ನಬೇಕು, ಏನು ಕತೆನೋ ಗೊತ್ತಿಲ್ಲ. ನಿದ್ದೆ ಬರುತ್ತಾ? ಹ್ಞೂ ಹ್ಞೂ ಹೆಂಗೆ ನಿದ್ದೆ ಬರೋಕ್ಕೆ ಸಾಧ್ಯ? ಈ ಥರದ ಕೇಸ್ಗಳು ತಲೆ ಮೇಲೆ ಸುತ್ಕೋತವೆ ಅಂತ ಅಣ್ಣ ತಮ್ಮ ಅವರು ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ ಅಂತ ಅನ್ಸುತ್ತೆ. ಪ್ರಕರಣವನ್ನು ನಿನ್ನೆ ನಿನ್ನೆ ಸಿ ಐ ಡಿಗೆ ವರ್ಗಾಯಿಸಿದ್ದಾರೆ ಹಾಸನ ಪೊಲೀಸರು. ಅಂದರೆ ಎಲ್ಲವೂ ಕೂಡ ಎಷ್ಟು ಕ್ವಿಕ್ಕಾಗಿ ಆಗ್ತಾ ಇದೆ ನೋಡಿ. ಹೀಗಾಗಿ ಇವತ್ತು ಕೇಸ್ ಫೈಲ್ ಕೂಡ ಹಸ್ತಾಂತರವಾಗುತ್ತೆ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಕಾಫಿ ಕುಡಿದು ಪೇಪರ್ ಓದಿರಂತೆ ಸೂರಜ್. ಪೇಪರ್ ತುಂಬೆಲ್ಲ ಅವ್ರದೇ ಸುದ್ದಿ. ಹೆಡ್ಲೈನ್, ಸಿಬ್ಬಂದಿಗಳ ಜೊತೆ ಮಾತಾಡ್ತಿಲ್ಲ, ಸಹ ಸಿಬ್ಬಂದಿಗಳ ಜೊತೆಗೂ ಮಾತಾಡ್ತಿಲ್ಲ. ಬೆಳಗ್ಗೆ ಹತ್ತು ಗಂಟೆ ನಂತರ ಅವ್ರಿಗೊಂದು ವಿಚಾರಣಾಧೀನ ಕೈದಿಯ ನಂಬರ್ ಕೂಡ ಸಿಗುತ್ತೆ. ಮಧ್ಯಾಹ್ನ ಅಥವಾ ಸಂಜೆ ಸಂಜೆ ವೇಳೆಗೆ ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆಯಲಾಗುತ್ತೆ ಅಂತ ಬೆಳಗ್ಗೆ ಆರು ಗಂಟೆಯಿಂದ ಏನೇನು ಅವರ ದಿನಚರಿ ಇತ್ತು ಅದನ್ನು ತೋರಿಸ್ತಾ ಇದ್ದೀವಿ. ಪೇಪರ್ ಓದಿದರು, ಮೌನ, ಯಾವುದೇ ಮಾತಿಲ್ಲ. ಏನು ಮಾತಾಡೋಕ್ಕೆ ಸಾಧ್ಯ? ಹ್ಞೂ ನೋಡಿ, ಈ ಈ ಸೂರಜ್ ರೇವಣ್ಣ ಮನಸ್ಥಿತಿ ಇದೆಯಲ್ಲ ಒಂಥರ ವಿಚಿತ್ರ. ಯಾಕಂದರೆ ಇವರು ಯಾಕೋ ಅವ್ರ ಮುಖ ನೋಡೋದಂಥ ಸಂದರ್ಭದಲ್ಲಿ ಅನ್ನಿಸ್ತಾ ಇದೆ, ಎಲ್ಲವನ್ನೂ ಕೂಡ ಧೈರ್ಯವಾಗಿ ಎದುರಿಸುವಂಥ ಶಕ್ತಿ ಇದೆಯಾ ಗೊತ್ತಿಲ್ಲ. ಹ್ಞೂ ಅವ್ರ ತಮ್ಮಂದಾದ್ರದ್ದು ಬೇರೆ ವಿಚಾರ ಅದು. ಯಾಕಂದರೆ ಈ ನ್ಯಾಯಾಧೀಶರ ಎದುರುಗಡೆಗೆ ಅವ್ರು ಕೇಳಿದಂಥ ಪ್ರಶ್ನೆಗಳು ಅವೆಲ್ಲ ಇದಾವಲ್ಲ ಪ್ರಜ್ವಲ್ದು, ಪದೇ ಪದೇ ನನ್ನ ಪುರುಷತ್ವ ಪರೀಕ್ಷೆ ಒಳಪಡಿಸ್ತಾರೆ, ನನಗೆ ಮುಜುಗರ ಆಗುತ್ತೆ ಪದೇ ಪದೇ, ಇಂಥವೆಲ್ಲವನ್ನೂ ಕೂಡ ಅವ್ರು ನೇರವಾಗಿ ಹೇಳಿದ್ದಾರೆ. ನನಗೆ ಸಮಸ್ಯೆಗಳಾಗ್ತಾ ಇದೆ, ಆ ಸಮಸ್ಯೆಗಳನ್ನು ಪರಿಹರಿಸಿ ಅಂತ ಕೂಡ ನ್ಯಾಯಾಧೀಶರು ಹೇಳಿರೋದನ್ನು ನಾವು ಕೇಳಿದ್ವಿ. ಆದರೆ ಈ ಮನುಷ್ಯ ಹಂಗಲ್ಲ. ಯಾವಾಗ ಸಿ ಐ ಡಿಗೆ ಈ ಕೇಸ್ ವಹಿಸಿದ್ರು ಆವಾಗ ಕೇಸ್ ಫೈಲ್ ಹಸ್ತಾಂತರ ಆಯಿತು. ಇವತ್ತು ಸಿ ಐ ಡಿ ಅಧಿಕಾರಿಗಳು ಇವತ್ತು ಹಾಸನಕ್ಕೆ ತೆರಳುತ್ತಾರೆ. ಬನ್ನಿ, ನಮ್ಮ ಪ್ರತಿನಿಧಿ ದಿಲೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ನೋಡ್ತಾ ಇದ್ದೀವಿ, ನಾನು ಒಂದು ಫ್ಯಾಮಿಲಿಗೆ ಬಂದಂಥ ದುರ್ಗತಿಯ ಬಗ್ಗೆ ನಾನು ಹೇಳ್ತಾ ಇದ್ದೆ. ಎಲ್ಲಿ ಹೇಗಿದ್ದಂಥ ಫ್ಯಾಮಿಲಿ ಹೇಗೆ ಆಗಿಬಿಡುತ್ತು ನೋಡಿ ಕೆಲವೇ ದಿನಗಳಲ್ಲಿ, ಯಾವ ರೀತಿ ಆಯಿತು ಅನ್ನುವಂಥದ್ದು. ಇನ್ನೊಂದು, ಅಣ್ಣ ತಮ್ಮ ಇಬ್ಬರೂ ಕೂಡ ಜೈಲಲ್ಲಿ ಇರಬೇಕಾದಂಥ ಸ್ಥಿತಿ. ಅಪ್ಪ ಜೈಲ್ ಕಂಡು ಬಂದಾಯಿತು, ಅಮ್ಮ ಜೈಲಿಗೆ ಹೋಗೋದ್ರಲ್ಲಿ ಸ್ವಲ್ಪ ಅದರಲ್ಲಿ ಪಾರಾದರು. ಹಿಂಗಿದೆ ಫ್ಯಾಮಿಲಿಯ ಸ್ಥಿತಿ. ಈಗ ಯಾರು ನಮ್ಮವರು ತಮ್ಮವರು ಅಂತ ಯಾರೂ ಇಲ್ಲ ಅಂತ ಸ್ಥಿತಿ ಇದೆ. ಜೊತೆಗೆ ಪರಿಚಯಸ್ಥರು ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಸ್ಥಿತಿ ಇಲ್ಲ. ಅಂಥ ಒಂದು ಸ್ಥಿತಿಗತಿ ದುರ್ಗತಿ ಬಂದು ಒದಗಿದೆ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಈಗ ಸಿ ಐ ಡಿ ಫೈಲ್ ವರ್ಗಾವಣೆ ಆಗುತ್ತೆ ಇವತ್ತು. ಸೊ ಹೀಗಾಗಿ ಹಿರಿಯ ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ ಅಲ್ಲಿನ ಸ್ಥಳ ಪರಿಶೀಲನೆಗೆ. ಅಲ್ಲಿ ಏನೇನಾಗಿದೆ ಏನು ಎತ್ತ ಅದೆಲ್ಲ ವಿವರಗಳನ್ನು ಕಲೆ ಹಾಕಲಿಕ್ಕೆ. ಏನಿದೆ ಹೆಚ್ಚಿನ ಮಾಹಿತಿ?
ಖಂಡಿತವಾಗ್ಲೂ ರಂಗನಾಥ್, ನಿನ್ನೆ ಹಾಸನ ಪೊಲೀಸರು ಒಂದು ಹಂತದಲ್ಲಿ ವಿಚಾರಣೆಗೆ ಒಳಪಡಿಸಿದ್ರು ಸೂರಜ್ ಅವ್ರನ್ನ. ಈಗ ಈ ಕೇಸ್ ಸಿ I ಡಿಗೆ ಹಸ್ತಾಂತರ ಆಗಿರೋ ಕಾರಣಕ್ಕೋಸ್ಕರ ಸಂಪೂರ್ಣ ನಿನ್ನೆ ವಿಚಾರಣೆ ಮಾಡಿದಂತ ಫೈಲನ್ನು ಕೂಡ ಸಿ I D ಪೊಲೀಸರಿಗೆ ಹಸ್ತಾಂತರ ಮಾಡಿರುವಂತದ್ದು ಹಾಸನ ಪೊಲೀಸರು. ಈ ಕಾರಣದಿಂದಾಗಿ ಮುಂದಿನ ತನಿಖೆಯನ್ನ ಸಿ I D ಪೊಲೀಸರೇ ಮಾಡಬೇಕಾಗಿರುತ್ತೆ. ಈಗ ಪ್ರಾಥಮಿಕ ಹಂತದ ತನಿಖೆ ಮಾತ್ರ ಈಗ ಹಾಸನ ಪೊಲೀಸರು ಮಾಡಿರುವಂತದ್ದು, ಉಳಿದ ಎಲ್ಲ ತನಿಖೆಯನ್ನ ಸಿ I D ಪೊಲೀಸರೇ ಮಾಡಬೇಕಾಗಿರುತ್ತೆ. ಈ ಕಾರಣದಿಂದಾಗಿ ಈಗಾಗಲೇ ನಿನ್ನೆ ಫೈಲನ್ನು ಹಸ್ತಾಂತರ ಆಗಿದೆ. ಫೈಲ್ ಹಸ್ತಾಂತರ ಆಗಿರೋ ಕಾರಣಕ್ಕೋಸ್ಕರ ಇಂದಿನಿಂದ ಸಿ I D ಪೊಲೀಸರು ತನಿಖೆಯನ್ನ ಕೈಗೊಳ್ಳಲಿದ್ದಾರೆ. ಈಗಾಗಲೇ ಅವರು ನ್ಯಾಯಾಂಗ ಬಂಧನ ಇರುವ ಕಾರಣಕ್ಕೋಸ್ಕರ ಇವತ್ತು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿ ಸಿ I D ಪೊಲೀಸರು ತಮ್ಮ ಕಸ್ಟಡಿಗೆ Suraj Revanna ಅವರನ್ನ ಕೊಡಿ ಎನ್ನುವಂತ ಮನವಿಯನ್ನು ಕೂಡ ಮಾಡ್ಕೊಳ್ತಾರೆ. ತದನಂತರ ಒಂದು ವೇಳೆ ಇವತ್ತೇ ಏನಾದರೂ Suraj Revanna ಅವ್ರನ್ನ ಕಸ್ಟಡಿಗೆ ಅಂದ್ರೆ ಪೊಲೀಸರ ಅಂದ್ರೆ ಸಿ I D ಪೊಲೀಸರ ಕಸ್ಟಡಿಗೆ ಏನಾದರೂ ಕೊಟ್ಟರೆ ಅವ್ರನ್ನೂ ಕೂಡ ವಿಚಾರಣೆ ಮಾಡುವ ಸಾಧ್ಯತೆ ಇರುವಂತದ್ದು. ಆದ್ರೆ ಮತ್ತೊಂದು ಕಡೆ ಈಗಾಗಲೇ ಸಂತ್ರಸ್ತ ಬೆಂಗಳೂರಿನಲ್ಲಿ ಇರುವಂತದ್ದು, ಬೆಂಗಳೂರಿನಲ್ಲಿ ಮೆಡಿಕಲ್ ಚೆಕಪ್ ಕೂಡ ಆಗಿರುವಂತದ್ದು. ಮೆಡಿಕಲ್ ಚೆಕಪ್ ಆಗಿರುವ ಕಾರಣಕ್ಕೋಸ್ಕರ ಆತನನ್ನ ಸ್ಥಳ ಮಾಜರಿಗೆ ಕರ್ಕೊಂಡು ಏನೋ ಲೈಂಗಿಕ ದೌರ್ಜನ್ಯ ನಡೀತು ಅನ್ನುವಂಥ ಕೃತ್ಯ ನಡೆದಂತ ಸ್ಥಳ ಗನ್ನಿಕಡ ಫಾರ್ಮ್ ಏನಿದೆ ಆ ಫಾರ್ಮ್ಗೂ ಕೂಡ ಕರೆದುಕೊಂಡು ಸ್ಥಳ ಮಾಜರು ಮಾಡುವಂಥದ್ದು, ಮತ್ತೆ ಸಿ I D ಪೊಲೀಸರು ಕೂಡ ಆತನನ್ನ ವಿಚಾರಣೆಗೊಳಪಡಿಸುವ ಸಾಧ್ಯತೆ ಇರುವಂಥದ್ದು. ಈ ಕಾರಣದಿಂದಾಗಿ ಒಂದು ಹಂತದಲ್ಲಿ ಈಗ ಹಾಸನ ಪೊಲೀಸರ ಪಾತ್ರ ಈಗ ಸದ್ಯಕ್ಕೆ ಯಾವುದೇ ರೀತಿಯ ಅಂತ ಇಲ್ಲ. ಯಾಕಂದ್ರೆ ಸಂಪೂರ್ಣವಾದಂತಹ ಕೇಸನ್ನ ಫೈಲ್ನ ಸಿ I D ಪೊಲೀಸರಿಗೆ ಹಸ್ತಾಂತರ ಮಾಡಿರೋ ಕಾರಣಕ್ಕೋಸ್ಕರ ಇನ್ನುಳಿದ ಎಲ್ಲಾ ತನಿಖೆಗಳನ್ನ ಸಿ I D ಪೊಲೀಸರೇ ಇಂದಿನಿಂದ ಮಾಡುವ ಸಾಧ್ಯತೆ ಇರುವಂಥದ್ದು. ಅದರಲ್ಲೂ ಕೂಡ ಹಿಂದೆ ಅವರು ತೋಟಕ್ಕೆ ಬರುವ ಸಾಧ್ಯತೆ ಕೂಡ ಇರುವಂಥದ್ದು, ಸ್ಥಳಕ್ಕೆ ಬಂದು ಸ್ಥಳ ಮಾಜರು ಮಾಡುವಂತಹ ಕೆಲಸವನ್ನು ಕೂಡ ಮಾಡುವ ಸಾಧ್ಯತೆ ಇರುವಂಥದ್ದು. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.